ಕೊನೆಗೂ ರಕ್ಷಿತಾ ಸೀಕ್ರೆಟ್ ರೂಮ್ಗೆ ಹೋಗಿದ್ದ ಈಗ ಎಲ್ಲದೂ ಕೂಡ ಸತ್ಯ ಈಗ ಬಯಲಾಗಿದೆ. ಈಗ ರಕ್ಷಿತಾ ವಾಪಸ್ ಬಂದಿರುವಂಥದ್ದು ಸೀಕ್ರೆಟ್ ರೂಮಲ್ಲಿ ಇದ್ಕೊಂಡು ಎಲ್ಲದನ್ನು ಕೂಡ ನೋಡಿದ್ದಾರೆ. ಮತ್ತು ಜಾನ್ವಿ ಮಾತಾಡಿರುವಂಥದ್ದನ್ನು ಕೂಡ ಈಗ ಗಮನಿಸಿರುವಂಥ ರಕ್ಷಿತಾ ಇವಾಗ ತುಂಬಾ ಸಂತೋಷವಾಗಿ ಕಿಚ್ಚ ಸುದೀಪ್ ಅವರ ಮುಂದೆ ಹಾಜರಾಗಿದ್ದಾರೆ. ಕಿಚ್ಚ ಸುದೀಪ್ ಅವರ ಮುಂದೆ ಹಾಜರಾಗಿ ಮನೆ ಮಂದಿಗೆಲ್ಲ ಶಾಕ್ ಕೊಡೋದ್ರ ಮೂಲಕ ಡೈರೆಕ್ಟಾಗಿ ಮನೆಯೊಳಗಡೆ ಎಂಟ್ರಿ ಕೊಟ್ಟಿದ್ದಾರೆ ರಕ್ಷಿತಾ ಅವರು ಅಂತ ಹೇಳ್ಬೋದು. ಇನ್ನು ಜಾನ್ವಿ ಯಾವ ಥರ ಈಗ ಕೌಂಟರ್ ಕೊಡ್ತಾರೆ ಎಂಬುದು ಎಲ್ಲರೂ ಕೂಡ ಕಾದು ಕುಳಿತಿದ್ದಾರೆ. ಆದರೆ ಒಂದು ವಾರಗಳ ಕಾಲ ಯಾಕೆ ಸ್ಟಾರ್ಟಿಂಗ್ ಟೈಮಲ್ಲೇ ಈ ಥರ ಹೊರಗೆ ಹಾಕಿದ್ರು ಎಂಬುದು ಗೊತ್ತಾಗ್ತಿಲ್ಲ. ಆದರೆ ಇಷ್ಟು ದಿನ ಆದರೂ ಸೀಕ್ರೆಟ್ ರೂಮಲ್ಲಿ ಅವರು ಇದ್ದಿದ್ದು ನೋಡಿ ಎಲ್ಲರೂ ಕೂಡ ಈಗ ಒಂದು ಕ್ಷಣಕ್ಕೆ ಶಾಕ್ಗೆ ಒಳಗಾಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಇನ್ನೊಂದು ಕಡೆ ರಕ್ಷಿತಾ ಅವರು ಬರಬೇಕು ಅಂತೇಳಿ ಸಾಕಷ್ಟು ಅವ್ರ ಪರವಾಗಿ ವಾದನ ಕೂಡ ಮಾಡಿದ್ರು. ಸಾಕಷ್ಟು ಜನ ಕಮೆಂಟ್ಸ್ ಮಾಡಿದ್ರು, ಸೋಷಿಯಲ್ ಮೀಡಿಯಾಗಳಲ್ಲಿ ಟ್ಯಾಗ್ ಮಾಡೋದು ಸ್ಟಾರ್ಟ್ ಮಾಡಿದ್ರು. ಎಲ್ಲರೂ ಕೂಡ ರಕ್ಷಿತಾ ಪರ ಧ್ವನಿ ಎತ್ತಲು ಕೂಡ ಶುರು ಮಾಡಿದ್ರು. ಪಾಪ ಮುಗ್ಧವಾದ ಹುಡುಗಿ, ಯಾಕೆ ಈ ಥರ ಮಾಡಿಬಿಟ್ರಿ ಕರೆಸಿ ಅಂತೆಲ್ಲ ಕೂಡ ಕೇಳ್ತಿದ್ರು. ಈಗ ಸೀಕ್ರೆಟ್ ರೂಮಲ್ಲಿ ಇದ್ದಿದ್ದೀಗ ಎಲ್ಲದೂ ಕೂಡ ಗೊತ್ತಾಗಿದೆ. ಒಂದು ವಾರಗಳ ಕಾಲ ಸೀಕ್ರೆಟ್ ರೂಮಲ್ಲಿ ಕೂತ್ಕೊಂಡು ಎಲ್ಲದನ್ನು ಕೂಡ ವಾಚ್ ಮಾಡಿರೋಂಥ ಎಲ್ಲ ವೀಡಿಯೋ ಕ್ಲಿಪ್ನ ಈಗ ಪ್ಲೇ ಮಾಡಿದ್ದಾರೆ ಬಿಗ್ ಬಾಸ್ ಅಂತ ಹೇಳ್ಬೋದು. ಇವತ್ತು ಮನೆಯೊಳಗೆ ಹೋಗ್ತಿದ್ದಂಗೆ ನೋಡಿದಂಥವ್ರು ಹೇಗೆ ಶಾಕ್ ಆಗ್ತಾರೆ ಎಂಬುದು ಕಾದು ನೋಡ್ಬೇಕು.